ಕನ್ನಡ ಭಾರತಿ ವಿಶ್ವಕ್ಕೆ ಆರತಿ. ಕನ್ನಡ ಭಾಷೆಯ ಡಿಂಡಿಮ ಸಪ್ತ ಸಾಗರದಾಚೆ ಮೊಳಗುತ್ತಿದೆ. ಕನ್ನಡ ತಾಯಿ ಈಗ ವಿಶ್ವ ಸಾರಥಿಯಾಗಿದ್ದಾಳೆ. ಕನ್ನಡ ನುಡಿ ವಿಶ್ವ ನುಡಿಯಾಗುತ್ತಿದೆ. ಕನ್ನಡಿಗರ ತತ್ವ ವಿಶ್ವ ಮಾನವ ತತ್ವವಾಗಿ ಸಾಕಾರಗೊಂಡಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ಅಮೆರಿಕ ಕನ್ನಡ ಸಂಘಟನೆಗಳ ಒಕ್ಕೂಟದ ಸಮಾವೇಶಕ್ಕೆ ಶುಭ ಕೋರಿದರು. ಅಕ್ಕ ಸಮ್ಮೇಳನ ಎಲ್ಲಾ ಭಾಷೆಗಳ ಹಿರಿಯಕ್ಕನ ಸಮ್ಮೇಳನವಾಗಿದೆ. ವಿಶ್ವಮಟ್ಟದಲ್ಲಿ ಕನ್ನಡದ ಹಬ್ಬವನ್ನು ಮಾಡುತ್ತಿರುವ ಹೊರನಾಡಿನ ಕನ್ನಡಿಗರ ಭಾಷಾಭಿಮಾನ ಮೆಚ್ಚುವಂತಹದ್ದು. ಮಾತೃಭಾಷೆಯ ಹಬ್ಬದ ಮೂಲಕ ಕನ್ನಡದ ಸಂಸ್ಕೃತಿಯನ್ನು ಹೊರನಾಡಿನಲ್ಲೂ ಉಳಿಸಿ ಬೆಳೆಸುತ್ತಿರುವ ವಿಶ್ವ ಕನ್ನಡಿಗರ ಪ್ರಯತ್ನ ಶ್ಲಾಘನೀಯ ಎಂದರು.
ಪಾಲ್ಗೊಳ್ಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಕನ್ನಡ ಭಾರತಿ ಒಂದು ವಿಶ್ವಕ್ಕೆ ಒಂದು ಆರತಿ. ಕನ್ನಡ ಭಾಷೆ ಮೊಳಗುತ್ತಿದೆ, ಸಪ್ತ ಸಾಗರದ ಅಚ್ಚೆ ಆಗಿ ಇವತ್ತು ಉಳ್ಕೊಂಡಿದೆ. ಕನ್ನಡ ತಾಯಿ ಈಗ ವಿಶ್ವಕ್ಕೆ ಒಂದು ದೊಡ್ಡ ಆರತಿಯಾಗಿದ್ದಾರೆ. ಕನ್ನಡ ನುಡಿ ಈಗ ವಿಶ್ವ ನುಡಿ ಆಗಿದೆ. ಕನ್ನಡಿಗರ ತತ್ವ ವಿಶ್ವಮಾನದ ತತ್ವ ಆಗಿದೆ. ಆದ್ರಿಂದ ಈ ಸಂದರ್ಭದಲ್ಲಿ ಇದು ಅಕ್ಕ ಸಮ್ಮೇಳನ ಅಲ್ಲ, ಎಲ್ಲ ಭಾಷೆಗಳ ಹಿರಿಯ ಅಕ್ಕನ ಸಮ್ಮೇಳನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.